ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಾಕತ್ತೀನಪ್ಪ ನಾನು ಅಂತಂದ್ರೆ ಚೂಡ ಮಾಡಾಕತ್ತೀನಿ ನೋಡ್ರಿ. ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಚೂಡ ನೋಡ್ರಿ. ಸಿಂಗಲ್ ಮಂಡಳ ತೊಗೊಂಡೀನಿ, ಚೂಡ ಮಂಡಳ ಚೂಡ ಮಾಡ್ತೀನಿ ರೀ ಇವತ್ತು. ನಾ ಹೆಂಗೆ ಮಾಡ್ತೀನಿ ಅನ್ನೋದು ನಿಮ್ಗೆ ಹೇಳ್ತೀನಿ. ಅದಕ್ಕೆ ಒಗ್ಗರಣೆ ಹಾಕೊಳ್ಳೋದಕ್ಕೆ ಜೀರಿಗೆ, ಸಾಸ್ವೆ, ಅರಿಶಿನ, ಅರ್ಧ ನಿಂಬೆ ಹೋಳು, ಖಾರ, ಉಪ್ಪು, ಕರಿಬೇವು, ಎರಡು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ಪುಟಾಣಿ ತೊಗೊಂಡೀನಿ ನೋಡಿರಿ. ಪುಟಾಣಿ, ಶೇಂಗಾ ಶೇಂಗಾ ಎಷ್ಟು ತೊಗೊಂಡೇನಿಲ್ಲ, ಶೇಂಗಾದ ಅರ್ಧ ಪುಟಾಣಿ ತೊಗೊಂಡಿನಿ. ಆಮೇಲೆ ಸಕ್ಕರೆ ಪೌಡ್ರ್ ತೊಗೊಂಡು ನೋಡಿರಿ. ಸ್ವಲ್ಪ ಸಕ್ಕರೆ ಪೌಡ್ರ್ ಹಾಕ್ಬೇಕು ರೀ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕಬೇಕು. ಹುಳಿ ಹುಳಿ, ಖಾರ ಖಾರ, ಉಪ್ಪು ಉಪ್ಪು, ಸಿಹಿ ಸಿಹಿ, ಇಷ್ಟು ಥರ ಇರ್ತೈತೆ ನೋಡಿರಿ. ಮಸ್ತ್ ಅಕ್ಕವ. ಬರ್ರಿ ಮಾಡೋಣ, ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಈಗ ನೋಡಿರಿ, ಇಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಜೀರಿಗೆ, ಸಾಸ್ವೆ ಹಾಕೊಂಡು ಬರ್ರಿ. ಇವಾಗ ಇಷ್ಟು ಎಣ್ಣೆ ತೊಗೊಂಡು ನೋಡಿರಿ. ಇದಕ್ಕೆ ಜೀರಿಗೆ, ಸಾಸ್ವೆ ಹಾಕೀನಿ. ಕರಿಬೇವು ಹಾಕ್ತೀನಿ ನೋಡಿರಿ. ಅದಕ್ಕೆ ಎಣ್ಣೆ ಕಾಯ್ದೈತಿ. ಹಸಿ ಕರಿಬೇವು ಐತಲ್ರಿ, ಅದಕ್ಕೆ ಎಣ್ಣೆ ಸಿಡಿತೈತಿ. ಬೆಳ್ಳುಳ್ಳಿ ಹಾಕೋತೀನಿ. ಈಗ ನೋಡಿರಿ, ಬೆಳ್ಳುಳ್ಳಿ ಹಾಕಿನಲ್ಲ, ಸ್ವಲ್ಪ ಕೆಂಪು ಆಗ್ಯಾವು. ನಿಮ್ಗೆ ಆಗಲೇ ಕೊಬ್ಬರಿದು ತೋರಿಸಿದ್ದಿಲ್ಲ, ಕೊಬ್ಬರಿ ತೋರಿಸೋದಾಗಿದ್ದಿಲ್ಲ. ಇವಾಗ ನೋಡಿರಿ, ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡೀನಿ ಕೊಬ್ಬರಿ, ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ ನೋಡಿರಿ. ಚಂದ ಹಾಕೋರಿ ಒಣ ಕೊಬ್ಬರಿ ಹಾಕೋದ್ರಿಂದ. ಕೊತ್ತಂಬರಿ ಇದ್ರೆ ಕೊತ್ತಂಬರಿನೂ ಹಾಕೋರಿ ನೀವು. ನನ್ನ ಹತ್ರ ಕೊತ್ತಂಬರಿ ಇಲ್ಲ, ನಾನು ಹಾಕಿಲ್ಲ. ಇವಾಗ ಶೇಂಗಾ ಕಾಳು ಹಾಕ್ತೀನಿ ನೋಡ್ರಿ. ಇವು ಹುರಿದಿನಿ ರೀ, ಶೇಂಗಾ ಕಾಳು ಹುರಿದಿರೋ ಶೇಂಗಾ ಕಾಳು ಅದಾವು. ಬೆಂಗಳೂರು ಸೈಡ್ ಹೇಳ್ಬೇಕಂದ್ರೆ ಕಡಲೆ ಬೀಜ. ಹಾಗೆ ಪುಟಾಣಿನ ಹಾಕ್ತೀನಿ. ಇದಕ್ಕೆ ಅರಿಶಿನ ಹಾಕ್ತೀನಿ ನೋಡ್ರಿ. ಆಮೇಲೆ ಉಪ್ಪು ಒಂದು ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ. ಎಲ್ಲ ಫ್ರೈ ಆಗ್ಯಾವ ನೋಡ್ರಿ. ಈಗ ಲಾಸ್ಟಿಗೆ ಖಾರದ ಪುಡಿ ಹಾಕ್ಕೊಂತೀನಿ. ಈಗ ಬಂದ್ ಮಾಡ್ತೀನಿ ರೀ. ಬಂದ್ ಮಾಡಿಬಿಟ್ಟು ಖಾರದ ಪುಡಿ ಹಾಕೋತೀನಿ. ಏನು ನೋಡ್ರಿ, ಸ್ವಲ್ಪ ಖಾರ ಜೋರು ಇರ್ತೈತೆ ರೀ ನಮ್ಮದು, ಯಾಕಂದ್ರೆ ಸ್ವಲ್ಪ ಖಾರ ಜೋರಾಗಿನೇ ತಿಂತೀವಿ ನಾವು. ಈಗ ಗ್ಯಾಸ್ ಬಂದ್ ಮಾಡೇನಿ ರೀ. ಗ್ಯಾಸ್ ಬಂದ್ ಮಾಡಿಬಿಟ್ಟು ಖಾರದ ಪೌಡ್ರ್ ಮಿಕ್ಸ್ ಮಾಡ್ಕೊಳಕತ್ತೀನಿ. ಪಕ್ಕಡಲ್ಲಿತ್ತು ಆಫ್ ಮಾಡು. ಈಗ ನೋಡ್ರಿ, ನಿಂಬೆ ಹಣ್ಣು ತೊಗೊಂಡಿದ್ದೀನಲ್ಲ, ನಿಂಬೆ ಒಂದು ಸ್ವಲ್ಪ ನಿಂಬೆ ಹಣ್ಣು ಹಿಂಡ್ಕೊತ ನೋಡ್ರಿ. ಒಂದು ಸ್ವಲ್ಪ ಹುಳಿ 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 ಚಂದ ಅನ್ಸುತ್ತೆ. ಇಷ್ಟೇ ಸಾಕ್ರಿ. ಇಷ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಇನ್ನೂ ಸ್ವಲ್ಪ ಬಿಸಿ ಐತಿ, ಇದಕ್ಕೆ ಹಾಕೊತೀನಿ ನೋಡಿ, ಮಿಕ್ಸ್ ಮಾಡ್ಕೊತೀನಿ.
ಈಗ ನೋಡ್ರಿ, ರೆಡಿ ಆದ ನೋಡ್ರಿ ಚೋಡ. ಇದಕ್ಕೆ ಸ್ವಲ್ಪ ಸಕ್ಕರೆ ಪೌಡ್ರ್ ಹಾಕ್ತೀನಿ ನೋಡ್ರಿ. ಸಕ್ಕರೆ ಪೌಡ್ರ್ ಹಾಕಿದ್ರೆ ಚಂದ ಆಗುತ್ತೆ. ಸ್ವಲ್ಪ ನಿಂಬೆ ಹಣ್ಣು ಹಿಂಡಿರ್ತೀನಲ್ಲ, ಸ್ವಲ್ಪ ಸಕ್ಕರೆ ಪೌಡ್ರ್ ಹಾಕಿದ್ರೆ ಚಂದ ಆಗುತ್ತೆ. ರೆಡಿ ಆದ ನೋಡ್ರಿ. ಇವಾಗ ಸ್ವಲ್ಪ ಟೇಸ್ಟ್ ನೋಡ್ಕೊಂಬಿಡ್ಬೇಕ್ರಿ. ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗೈತೆ ನೋಡ್ರಿ. ಫೋಟೋ ಕ್ಲಿಕ್ ಮಾಡೋದು ನೋಡ್ರಿ. ಈ ಥರ ರೆಡಿ ಆಗ್ಯಾವು ಚೋಡ. ನಾನು ಮಾಡಿರುವಂಥ ಎಕ್ಸ್ಪ್ರೆಸ್ಸಲ್ಲಿ ಉತ್ತರ ಕರ್ನಾಟಕದ ಚೋಡ. ಬಾಯಿ ಕೆಟ್ಟಿರ್ಬೇಕಾದ್ರೆ ಈ ಥರ ಮಾಡ್ಕೊಂಡು ತಿನ್ನಿರಿ, ಬಾಯಿಗೆ ಒಂದು ರುಚಿ ಬರುತ್ತೆ. ನಮ್ಮ ಸೈಡು ಉಪ್ಪಿಟ್ಟು ಮಾಡಿದಾಗಲೆಲ್ಲ ಚೋಡ ಸೈಡಿಗೆ ಇರಲೇಬೇಕು ರೀ. ಆ ಥರ ನೋಡಿ, ಅದೊಂದು ರೂಢಿ ರೀ, ಉಪ್ಪಿಟ್ಟು ಜೋಡೆ ಸೈಡ್ ಚೋಡ. ಓಕೆ, ನಾನು ಮಾಡಿರುವಂಥ ಚೋಡ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.